ರಾಜ್ಯಸಭಾ ಎಲೆಕ್ಷನ್ ವಿಚಾರದಲ್ಲಿ ಕೈ ಶಾಸಕರಿಗೆ ಜೆಡಿಎಸ್ ನಾಯಕರಿಂದ ಬೆದರಿಕೆ ಆರೋಪ ಹಿನ್ನೆಲೆ ಕೈ ಶಾಸಕ ರವಿಕುಮಾರ ಗಣಿಗ ವಿರುದ್ಧ ಮಾಜಿ ಸಚಿವ ಪುಟ್ಟರಾಜು ವಾಗ್ದಾಳಿ. ಕೋಟಿಗಟ್ಟಲೆ ಮಾನಹಾನಿಯ ಕೇಸ್ ದಾಖಲಿಸುವುದಾಗಿ ಪುಟ್ಟರಾಜು ಹೇಳಿಕೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಹೇಳಿಕೆ. ಶಾಸಕ ರವಿಕುಮಾರ್ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ನಡೆಸಿ ಆಕ್ರೋಶ. ಆತ ಇದ್ದಾರಲ್ಲ ಮಂಡ್ಯ ಶಾಸಕ, ಆತನಿಗೆ ಶಾಸಕ ಸ್ಥಾನ ಸಿಕ್ಕಿರೋದು ಪೂರ್ವಜನ್ಮದ ಪುಣ್ಯ. ಅದನ್ನ ಹೆಂಗೆ ಉಳಿಸಿಕೊಂಡು ಕೇಮೆ ಮಾಡಬೇಕು, ಅದನ್ನ ಮಾಡೋದನ್ನ ಕಲೀಲಿ. ಈ ತರಹದ ಲಘುವಾದ ಮಾತುಗಳು, ಆರೋಪಗಳನ್ನ ಮಾಡೋದನ್ನ ಬಿಡ್ಲಿ. ಇಂತಹ ವೈಜ್ಞಾನಿಕ ಜಗತ್ತಿನಲ್ಲಿ ಎಲ್ಲದಕ್ಕೂ ಸಾಕ್ಷಿ ಇರಲೇಬೇಕಲ್ಲ. ಈ ಆರೋಪಕ್ಕೆ ಆತ ಎಷ್ಟು ಕೋಟಿಗೆ ಮಾನನಷ್ಟ ಎದುರಿಸಬೇಕಾಗುತ್ತದೆ ಅನ್ನೋದನ್ನ ತೋರಿಸ್ತೀನಿ. ಇನ್ನೆರಡು ದಿನದಲ್ಲಿ ಆತನ ವಿರುದ್ಧ ಡಿಫಾಮೇಷನ್ ಕೇಸ್ ದಾಖಲಿಸುತ್ತೇನೆ ಎಂದರು.
ರಾಜ್ಯಸಭಾ ಎಲೆಕ್ಷನ್ ವಿಚಾರದಲ್ಲಿ ಕಾಂಗ್ರೆಸ್ನ ಜಿಲ್ಲೆ ಕಾಂಗ್ರೆಸ್ ಶಾಸಕರಿಗೆ ಬೆದರಿಕೆ ಹಾಕ್ತಾರೆ ಜೆ ಡಿ ಎಸ್ನವರು ಅಂತ ಹೇಳ್ತಾರೆ.
ಅದೆಲ್ಲ ನಿಮ್ಮ ಮಂಡ್ಯ ಶಾಸಕರಿದ್ದಾರಲ್ಲ, ಶಾಸಕ ಸ್ಥಾನ ಸಿಕ್ಕಿರೋದು ಅವ್ರ ಪೂರ್ವಜನ್ಮದ ಪುಣ್ಯ. ಅದನ್ನು ಹೆಂಗೆ ಉಳಿಸ್ಕೊಂಡು ಕೇಮೆ ಮಾಡಬೇಕು ಮಾಡೋದು ಕಲೀಲಿ, ಅರ್ಥ ಆಯ್ತಲ್ಲ? ಈ ಥರದೆಲ್ಲ ಲಘುವಾದ ಮಾತುಗಳನ್ನ ಮಾಡಿ ಇಂಥ ವೈಜ್ಞಾನಿಕ ಜಗತ್ತಲ್ಲಿ ಯಾವುದೇನೋ ರೆಕಾರ್ಡ್ ಪ್ರೂಫ್ ಮಾಡಬೇಕಲ್ಲ. ಇವತ್ತು ಎಷ್ಟು ಕೋಟಿಗೆ ಮಾನನಷ್ಟ ಮೊಕದ್ದಮೆ ಎದುರಿಸ್ಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾಡಿದ್ದು ಕಳೀಲಿ. ಕೇಸ್ ರಿಜಿಸ್ಟರ್ ಆಗ್ತಾಯಿದೆ ಅವ್ರ ಮೇಲೂ. Thank you.